ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದ್ದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗ್ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ನಮ್ಮಅಪ್ಪನ ಹತ್ರ ದುಡ್ಡನ್ನ ಅವನ್ ಕೊಂದೆ ಹಾಕ್ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರ ಎಂತವ್ರು ಸುಪರಿ ಕಿಲ್ಲರ್ಸು ನೀವೆಲ್ಲ ಎಂಟೈರ್ ದಟ್ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೋತೀರಿ ಅಲ್ಲಿ ಹೊಂದಾಕ್ ಹೊಿಡ್ರೋ ನನ್ನ ಹತ್ರ ಅವ್ರ ಹತ್ರ ಬೇಕಾದಷ್ಟು ದುಡ್ಡು ಇದೆ ತಗೊಂಡೋಗಣ ಅಂತ ಹೇಳ್ತಾನಂತೆ ಇವರೆಲ್ಲ ಅದಕ್ಕೆ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗೋದಿಲ್ವಾ ಕಪಾಳ ಕೊಡದ್ ಹೇಳ್ಬೇಕಾಗಿತ್ತು ನಿನ್ಗಿನ್ನೂ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೋ ಇಂಥದ್ದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ಅಪ್ಪನ್ ಕೊಲ್ಲದಕ್ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪನ್ ಅವನೇ ಚುಚ್ತಾನಂತೆ ಕೈ ಕೈಕಾಲು ಹಿಡ್ಕೋತಾರಂತೆ ಇವ್ರ ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗ್ ಬಂದ್ ತಲ್ಪಿದೀವಿ ನೋಡಿ ಅಪ್ಪ ಬೇಜಾನ್ ದುಡ್ಡಿಟ್ಟಿದ್ದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗ್ ದುಡ್ಡು ಕೊಡೋದಿಲ್ಲ ಅವ್ನು ಅದಕ್ಕೋಸ್ಕರ ಬನ್ನಿ ಹತ್ರ ದುಡ್ಡನ್ನ ಅವ್ನು ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರ ಎಂತವ್ರು ಇದೆಲ್ಲ ನನ್ ಬಾಯಲ್ ತಿರ್ಗಾ ತೆಗಸ್ಬೇಕೇನ್ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗ ಹೇಳ್ಬಿಡ್ತೀನಿ ನನ್ನ ಪೂರ್ತಿ ಪೇಪರ್ ಬೇಡ ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ಆಯ್ತಲ್ಲ ಫ್ಯಾಕ್ಟ್ ಎಲ್ಲ ನೋಡಿ ಈ ಕೇಸ್ ಕೊಡಬಹುದಾದಂತದ್ ಅಂದ್ರೆ ಕೊಡೋಂಥದ್ದು ಎಂತ ಮಗನ್ ಎತ್ ಬಿಟ್ಟರಿ ಪ್ರಹ್ಲಾದನೆ ವಾಸಿ ದೇವ್ರ ಕರ್ಸಿ ಮೋಕ್ಷ ಕೊಲ್ಸ್ತಾ ಮೋಕ್ಷನ್ಗೆ ಇಲ್ಲಿ ಇವನೇ ಕೊಂದು ಹಾಕ್ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಇನ್ ದಟ್ ನೋಡಿ ಇವ್ಗೆ ಆ ನಿಮ್ಮ ಜೋನ್ ಎಲ್ಲ ಅಫೆಂಡರ್ ಇದ್ನಲ್ಲ ಅವ್ನಿಗೆ ಇದ್ದಿದ್ ಫ್ರೆಂಡ್ಸ್ ಎಲ್ಲ ಇಂತವ್ರೆ ಅವ್ನಿಗೆ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಎಲ್ಲ ಪೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋ ಅಂತವ್ರು ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಹ್ಮ್ ಎಂತದು ಎಂತದು

ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ ನೋಡ್ದವ್ರಿಲ್ಲ ಕೇಳ್ದವ್ರಿಲ್ಲ ಮಾಡಿದವ್ರಿಲ್ಲ ಎಲ್ಲ ಸರ್ಕಂಸ್ಟಾನ್ ಎವಿಡೆನ್ಸ್ ಮೇಲೆ ಎಲ್ಲ ಕನ್ಫೆಷನ್ ಮೇಲೆ ಇದೆ ಮ್ಯಾಟ್ರು ಗೊತ್ತಾಯ್ತಲ್ಲ ಎಲ್ಲ ಕನ್ಫೆಷನ್ ಮೇಲೆ ಇದೆ ಟ್ರಯಲ್ ಮುಗಿಸ್ ಕೇಳಿ ಬೇಗ ಮುಗಿದ್ರೆ ಎಲ್ಲ ಆಗುತ್ತೆ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿಯಾಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ನಮ್ಮೆಲ್ಲರ ಉದ್ದೇಶ ಯಾವನು ತಪ್ಪು ಮಾಡಿರ್ತಾನೋ ಅವನನ್ನು ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿಸಿ ಅವನಿಗೆ ಬೇಕೋ ಆ ಸ್ಥಾನವನ್ನ ತೋರಿಸ್ತಕ್ಕಂಥದ್ದು ಸಂಸ್ಥೆಯ ಹಿತರಕ್ಷಣೆ ಕಾಪಾಡ್ತಕ್ಕಂಥದ್ದು ಅಂತ ನಿಟ್ಟಿನಲ್ಲಿ ಇಂತ ತಾಂತ್ರಿಕ ಕಾರಣಗಳನ್ನೆಲ್ಲ ತೆಗೆದುಹಾಕೊಳೋದಕ್ಕೋಸ್ಕರ ಇನ್ ಮುಂದೆ ತೆಗೆದುಕೊಳ್ತಕ್ಕಂಥ ಎಲ್ಲ ಡಿಸಿಷನ್ ಅಲ್ಲಿ ಬೋರ್ಡ್ ಸ್ಯಾಂಕ್ಷನಿಂಗ್ ಅಥಾರಿಟಿ ಅಂಡ್ ಬೋರ್ಡ್ ತಗೊಂಡಂತ ಸ್ಯಾಂಕ್ಷನ್ ಆದೇಶವನ್ನ ಏನು ನಾವು ತಗೋತೀವೋ ಅದನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಬೇಕು ಮ್ಯಾನೇಜಿಂಗ್ ಡೈರೆಕ್ಟರ್ ಕಮ್ಯುನಿಕೇಟ್ ಮಾಡಿದ್ರೆ ಇಟ್ ಇಸ್ ದಿ ಆಸ್ ಗುಡ್ ಆಸ್ ದಿ ಡಿಸಿಷನ್ ಆಫ್ ದಿ ಬೋರ್ಡ್ ಅಂತ ಒಂದು ಲೈನ್ ಬರ್ದಿಡೋದಕ್ಕೆ ಎಷ್ಟೊತ್ತು ಬೇಕು ಸರ್ ನಾನು ಮಧ್ಯಾಹ್ನ ಕರೆದ್ರೆ ಎರಡೂವರೆಗೆ ನಾನು ಏನಾದ್ರು ರಿಟೈರ್ ಆಗಿದ್ರೆ ರೆಸೊಲ್ಯೂಷನ್ ಸಮೇತ ಹೋಗ್ಬಿಡ್ತಾ ಇದೆ coordinate bench lord has accepted our contention that there is an order which i have produced yes. Mm -hmm. to say that the uh, sanction by the authority which has sanctioned it is correct ಅವತ್ತೆ ಅಲ್ಲೂ ಆಗಿಬಿಡ್ತಾ ಎಂಟು ವರ್ಷ ಆಯ್ತಲ್ಲ ಈಗ ಹಾಕಿಲ್ಲ ಅಂತ ನಾನು ಬಂದಿದ್ದೀನಿ ಅಲ್ಲಪ್ಪ ನಾನು ಬಂದಿದ್ದ ನಾನು ಬೇಡ ಅಂತ ಹೇಳ್ತಾ ಇಲ್ಲ ಎಂಟು ವರ್ಷ ಆಯ್ತಲ್ಲ ಮೊದಲನೇ ದಿನ ಈ ವಿಷಯ ಬಂದಿದ ತಕ್ಷಣ ನನ್ನ ಮುಂದೆ ಒಂದ್ಸತಿ ಬಂದಿತ್ತಲ್ಲ ಅದೇ ಸೇಮ್ ಫಿಫ್ಟಿ ಸಿಕ್ಸ್ ನೋಡಿದೆ ನಿಮ್ ಮಾಡ್ರ ಒಗಡೆ

ಅಗ್ರೀವ್ಡ್ ಪಾರ್ಟಿ ಇದ್ದಾಗ ಅವರು ನನಗೆ ಅದನ್ನ ಬೇಡ ನನ್ಗೆ ಅದರಿಂದ ಅಗ್ರೀವ್ ನಾಟ್ ಅಗ್ರೀವ್ಡ್ ಅಂತ ಹೇಳಿ ಇಫ್ ಯು ಯು ಪಾಸಿಟಿವ್ ಸ್ಟೆಪ್ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟ್ ನೋ ನೋ ನಾಟ್ ದಟ್ ಐ ಟೆಲ್ ಒಬ್ಬ ಪಾರ್ಟಿ ಇದ್ದಾನೆ ಅವನ್ಗೆ ಅದರಿಂದ ತೊಂದರೆ ಆಗಿದೆ ಅಂತ ಗೊತ್ತಾಗಿದೆ ಆ ವ್ಯಕ್ತಿ ಕೋರ್ಟ್ ಹೋಗ್ಬೇಕಾಗಿತ್ತು ಹೋಗ್ಲಿಲ್ಲ ಸುಮ್ನೆ ಕೂತ ಸುಮ್ನೆ ಕೂತ ಅಂತಂದಾಗ ನಾವು ಸೋಮೋಟೋ ಪವರ್ ಬೇಕಾರ್ ಮಾಡ್ಬೋದು ಬಿಕಾಸ್ We may feel that, you know, there is an inertia in not challenging the order, Maybe passive support to the accused, we may, we may, I am not saying, uh, passive support in uh, not challenging the order, keeping quiet, for a moment I am just telling, see this has got a larger uh, uh, ramifications, therefore I am just uh, worried. There are umpteen number of such cases pending in the law department. ಇಫ್ ಯು ನೋ ಟ್ ಇಟ್ ಇಫ್ ಯು ಲುಕ್ ಅಟ್ ಇಟ್ ಅಟ್ ಲೀಸ್ಟ್ ಯು ವಿಲ್ ಫೈಂಡ್ ತ್ರೀ ಹಂಡ್ರೆಡ್ ಟು ಫೋರ್ ಹಂಡ್ರೆಡ್ ಸಚಿವರ್ಸ್ ವೆರ್ ದಿಸ್ ಕೋರ್ಟ್ ಅಂಡ್ ನಥಿಂಗ್ ಮೀನ್ಸ್ ವಾಟ್ ಎಟ್ ಇಸ್ ಯು ಮೇ ಬಿರ್ ವಿವರ್ ದಟ್ ಥಿಂಗ್ಸ್ ಆರ್ ದೇರ್ ಪ್ಯಾಸಿವ್ ಅದು ಆಯ್ತಲ್ಲ ಆವಾಗ ನೀವು ಎಕ್ಸಸೈಸ್ ಮಾಡು ಅಂತ ಕೇಳಿದ್ರೆ ನಾನು ಮಾಡಬಹುದೇನು ಒಂದು ಅವರು ಅಗ್ರೀವ್ಡ್ ಆಗಲಿಲ್ಲ ಅಂತ ಅಗ್ರೀವ್ ಆಯಿತು ಅಂತ ನಾವು ತಿಳ್ಕೊಳ್ಳೋಣ ಅಂದ್ರೆ ಇಲ್ಲ ಅವರು ಪಾಸಿಟಿವ್ ಒಂದು ಸ್ಟೆಪ್ ತೊಗೊಂಡ್ಬಿಟ್ಟಿದ್ದಾರೆ ಏನಂತ ಅಂತಂದ್ರೆ ಐ ಅಗ್ರಿ ದಿಸ್ ಆರ್ಡರ್ ಅಂಡ್ ಕಮ್ಯುನಿಕೇಟ್ ಯು ಯು ಶುಡ್ ಹ್ಯಾವ್ ಆಲ್ಸೋ ಇಮಿಡಿಯೇಟ್ಲಿ ಕಮ್ಯುನಿಕೇಟೆಡ್ ನೋ ದಟ್ ಇಸ್ ಪ್ರಾಪರ್ ಆರ್ಡರ್ ಯು ಗೋಂಟ್ ಚಾಲೆಂಜ್ ನೋ ಯು ಡೋಂಟ್ ಡೂ ದಟ್ ಯು ಡೋಂಟ್ ಡೂ ದಟ್ ಯು ಚೂಸ್ ಟು ಫೈಲ್ ದಿ ರಿವಿಶನ್ ಯು ಶುಡ್ ಹ್ಯಾವ್ ಟೋಲ್ಡ್ ದಿಸ್ ಇಸ್ ದಿ ರೈಟ್ ಆರ್ಡರ್ ಡೂ ವಾಟ್ ಎವರ್ ಯು ವಾಂಟ್ ಸೊ ಇಫ್ ಯು ಆರ್ ನಾಟ್ ಇನ್ ಅಗ್ರಿಮೆಂಟ್ ಆನ್ ಸಮ್ ಇಶ್ಯೂ ಏನ್ ಮಾಡಬೇಕಾಗಿತ್ತು ಅಂತ ನೋಡ್ಕೊಳ್ಳಿ ಎರಡು ಸರ್ಕಾರದ ಅಂಗಸಂಸ್ಥೆಗಳು ಕೆಪಿಟಿ ಸೋ ದೆನ್ ದಿ ಒನ್ ಒನ್ ಪಾಯಿಂಟ್ ಅದನ್ನ ಇಟ್ಕೊಂಡು

ಅಲ್ಲಿ ಸಂಸ್ಥೆ ಅದೀಗ ಸಂಸ್ಥೆ ಆದ್ರಿಂದ ಅಲ್ಲಿ ಒಂದು ಕೆಲವು ಶಿಷ್ಟಾಚಾರ ಪ್ರೋಟೋಕಾಲ್ ಮಾಡ್ಲಿ ಅವರು ಏನ್ ಬರಲ್ಲ ಅದನ್ನೆಲ್ಲ ನೀವು ಬಿಟ್ಬಿಡಿ ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರ್ತಕ್ಕಂತ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆಲ್ಲ ಕೇಳ್ತಾ ಕೂತ್ಕೋಬೇಡಿ ನೀವು ಯು ಆರ್ ಅಗ್ರೀಡ್ ಯು ಹ್ಯಾವ್ ಬಿನ್ ಗಿವನ್ ದಿ ಪವರ್ ಟು ಪ್ರಾಸಿಕ್ಯೂಟ್ ಅಂಡ್ ಅಂಡರ್ ದಿ ಸ್ಟ್ಯಾಚ್ಯೂಟ್ ಯು ಹ್ಯಾವ್ ದಿ ಪವರ್ ಸ್ಟ್ರೈಟ್ ರಿವಿಜನ್ ಅಲ್ಲಿ ಮಾಡಕ್ ಶುರು ಮಾಡಿ ತನ್ನಾಗೆ ಸರಿ ಹೋಗ್ತಾರೆ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆ ಕೊಟ್ಟರೆ ಯಾವ ಅವ್ರ ಸರ್ಕಾರ ನೋಡೋದು ಸರ್ಕಾರ ಸುಮ್ನೆ ಕೂತ್ಕೋತಾರೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಜಜ್ಮೆಂಟ್ ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಜಜ್ಮೆಂಟ್ ನೋಡಿ ಈ ಎಂತದ್ದು ಡಿ ಸಿ ವಾಟ್ ಈಸ್ ಇಸ್ ನೇಮ್ ನಮ್ಮ ಕೋರ್ಟ್ ಇಂದ ಹೋಯ್ತಲ್ಲ ಸುಧೀಂದ್ರಾವ್ ಆರ್ಡ್ರ್ ವಾಟ್ ಇಸ್ అప్పయ్డ్స్ లేటర్ ఆన్ సుబ్రీమ్ అప్ విత్ దట్ పిటిత్ అగేన్స్ మనమోహన్ సింగ్ సుప్రీం కోర్ట్ వైల్ మేకింగ్ ఇట్ హేడ్స్ ఆఫ్ అబ్జర్వేషన్స్ దేర్ యుండ్లీ ఇన్ టువేన్ హతారు అంద్రె ಈ ಸ್ಯಾಂಕ್ಷನ್ ಕೊಡದೇ ಏನ್ ಆಗ್ಬೇಕು ಅಂತ ಅವ್ರಿಗೆ ಕೊಡ್ಬೇಕಾದ್ ಕೊಡದೆ ಆದ್ರೆ ಏನ್ ಮಾಡ್ಬೇಕು ಅಂತ ದೇರ್ ದಿ ಕ್ವಶನ್ ಆಫ್ ವಾಟ್ ಈಸ್ ಕಾಲ್ಡ್ ದಿ ಕಾನ್ಸೆಪ್ಟ್ ಆಫ್ ಡೀಮ್ಡ್ ಸ್ಯಾಂಕ್ಷನ್ ಅಂತ ಶುರು ಮಾಡಿದ್ದಾರೆ ಯು ಲುಕ್ ಅಟ್ ದಜ್ಮೆಂಟ್ ಯು ವೆಲ್ಕಮ್ ಟು ಅಲ್ಲ ಅದನ್ನ ಒಪ್ಕೊಂಡಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಲೆವೆಲ್ ತಗೊಂಡ್ ಬನ್ನಿ ಲೆಟ್ ಇಟ್ ಬಿ ಪ್ಲೇಸ್ ಬಿಫೋರ್ ದಿ ನೆಕ್ಸ್ಟ್ ಲೆವೆಲ್ ನೋ ಸಿ ಇಲ್ಲಾಗುತ್ತೆ ಇಲ್ಲಾದ್ರೆ ಅಲ್ಲಿಗೆ ಹೋಗುತ್ತೆ ಅಲ್ಲಿ ಏನಾದ್ರು ಬರುತ್ತೆ ದಿಸ್ ಕ್ಯಾನ್ ಹ್ಯಾಪನ್ ಐ ಆಮ್ ಟೆಲಿಂಗ್ ಯು ಇವಾಗ ಮನೆಯಲ್ಲಿ ಕಳ್ಳ ಇದ್ದಾನೆ ಬಾಗಲ್ ತೆಗೀರಿ ಅಂತ ಹೇಳ್ತಾರೆ ನಾ ತೆಗ್ಯ ಏನ್ ಮಾಡ್ತೀರಿ ನೀವು ಏನ್ ಮಾಡ್ತೀರಿ ಹೇಳಿ ಹಾರ್ಬರ್ ಇಂಗ್ ದಿ ಅಫೆಂಡರ್ ನನ್ ನಾನ್ ಐ ಆಮ್ ನಾಟ್ ಓಪನಿಂಗ್ ದಿ ಡೋರ್ ವಾಟ್ ಡು ಯು ಕೀಪ್ ಕಟ್ ಆರ್ ವಿಲ್ ಯು ಫೋರ್ಸ್ ಪ್ಲೀಸ್ ಟೆಲ್ ಮಿ ದಿ ಕಾಮನ್ ಸೆನ್ಸ್ ವಿಲ್ ಯು ಫೋರ್ಸ್ ಆನ್ ಮಿ ಆರ್ ವಿಲ್ ಯು ಕೀಪ್ ಕೈಟ್ ಹೇಳಿ ನೀವು ಯಾರು ಒಪ್ಕೋತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಸಿ ದೇರ್ ಫೋರ್ ದೇರ್ ಫೋರ್ ಯು ಫೋರ್ಸ್ ಅಪಾನ್ ಮೀ ರೈಟ್ ಅವಾಗ ಏನ್ ಹೇಳ್ತಾನೆ ನಾನು ವಿಚ್ ಇಸ್ ದಿ ಫೋರ್ಸ್ ಟು ಬಿ ಎಕ್ಸರ್ಸೈಸ್ಡ್ ಅಂತಾನೆ ರೀಸನಬಲ್ ಫೋರ್ಸ್ ಆಸ್ ಎ ಪ್ರೂಡೆಂಟ್ ಮ್ಯಾನ್ ಥಿಂಗ್ಸ್ ಅಂತಾರಲ್ಲಿ ಹೂ ಇಸ್ ಪ್ರೂಡೆಂಟ್ ದೆನ್ ವಾಟ್ ಈಸ್ ಪ್ರೂಡೆನ್ ಸಿ ಧೆನ್ ಇಫ್ ಐ ಆಮ್ ಪ್ರೂಡೆಂಟ್ ಎನ್ ಐ ವುಡ್ ನಾಟ್ ಐ ಡನ್ ದಟ್ ನೋ ಈಗ ಮೊನ್ನೆ ಇದಲ್ಲಿ ಕೇಳಿದಾರಲ್ಲ ಐಫೋನ್ ಪಾಸ್ವರ್ಡ್ ಕೊಡಲ್ಲ ಅಂತ ఐ ఫోన్ దో పాస్వర్డ్ కూడా ఇన్వెస్టిగేషన్ అంత సో ది ఇన్వెస్టిగేషన్ ఏజెన్సీ కరెస్పాండెంట్ విత్ ఐఫోన్ కంపెనీ అగ్రిమెంట్ వి ఆర్ నాట్ డేర్ టు గివ్ ఇట్ యుంట్ ది సుప్రీం కోర్ట్ ఏజెన్సీ సుప్రీం కోర్ట్ సెడ్ రైట్ టు ప్రైవేసి సార్ ಸೊ ಡೂ ಯು ಮೀನ್ ಟು ಸೇ ದಟ್ ಇಫ್ ಐ ಹ್ಯಾವ್ ಎ ಆಪಲ್ ಐಫೋನ್ ಆರ್ ಆಪಲ್ ಮಸಿಂತೋಷ ಲ್ಯಾಪ್ಟಾಪ್ ಆರ್ ಎ ಪಿ ಸಿ ಐ ಆಮ್ ಅಬ್ಸರ್ವ್ ಫ್ರಮ್ ಆಲ್ ಲಾಸ್ ಇನ್ ಇಂಡಿಯಾ ರಾಮಿಫಿಕೇಶನ್ಸ್ ತುಂಬ ಇದೆ ಹಾಗಾಗಿ ತಾವು ಕೇಳಿ ಏನ್ ಬೇಕೋ ಮಾಡಿ ನಿಮ್ಮ ಬೊನ್ನ ಫೈಲ್ಸ್ ತೋರಿಸಿ ನೋಡಿ ಅವರೇನೋ ನಿಮ್ಮ ಕಾಜ್ಗೆ ಓಡಾಡ್ತಾ ಇದಾರೆ ಯಾಕ್ ಓಡಾಡ್ಬೇಕು ಅವ್ರು ನ್ಯಾಯವಾಗಿ ನಮ್ಮ ಇಬ್ರಲ್ಲಿ ಏನೂ ಇತ್ತ ಅವರು ಇಲ್ಲ ಇದ್ದಿದ್ದರೆ ಅವತ್ತೇನೆನೆ ಯಾವ ಇದು ಇತ್ಯರ್ಥ ಆಗ್ತಿತ್ತು ಆರ್ ವರ್ಷ ಬೇಕಾಗಿಲ್ಲ ಒಬ್ಬ ಕಳ್ಳಂಗೆ ಇಲ್ಲಿ ಬಾ ಅಂತ ಹೇಳಕ್ಕೆ ಎಂಟು ವರ್ಷ ಬಿಡಿಪಾ ದೊಡ್ಡ ಸರ್ಟಿಫಿಕೇಟ್ ಏನು ಎಂಟ್ ವರ್ಷ ಅನ್ನೋದು ಪ್ರಮೋಷನ್ಸ್ ಯು ಸಫರ್ ನೋ ಯು ಆರ್ ದಿ ಪರ್ಸನ್ ವು ಇಸ್ ರಿ ಕ್ವರ್ಟ್ ಟು ಸಫರ್ ಯು ಪರ್ಸನ್ ಅಂತ ನೀವ್ ಹೇಳ್ತೀರ ಅಷ್ಟೇನೆನೆ ದರ್ ಇಸ್ ಜೈಪಿನಿಯನ್ ಆಫ್ ದಿ ಜಸ್ಟಿಸ್ ಲೋಕಾಯುಕ್ತ ಜಸ್ಟಿಸ್ ಪಣೀಂದ್ರಿಯನ್ ಪುಡ್ ಸಫರ್ ಸೋ ಯು ನೋ ವಾಟ್ ಯು ಶುಡ್ ಐತಲ್ಲ ಎಂಟು ವರ್ಷದಿಂದ ನೋಡ್ರಿ ಈಗ ಕೊಟ್ಟಿದ್ದೀನಿ ಈಗ ಅವ್ರ ಮತ್ತೆ ಫ್ರೆಶ್ ಸಾಂಕ್ಷನ್ ಅಂತ ಹೇಳಿದ್ರೆ But then I have to challenge the sanction. Irrespective of the opinion of the Lokayitta, how can you grant the sanction? Whether the Lokayitta opinion binds the sanctioning authorities, a question which I will decide then. Yes. <laughs> <laughs> that is the reason. No, no, no. See, Please understand. Don't attach any importance to the XYZ there. It's a recommendation. I'll tell you. ದಿಸ್ ಇಶ್ಯೂ ಆಸ್ ಕ್ರಾಪ್ಡ್ ಅಪ್ ಬಿರ್ ದನಬಲ್ ಸುಪ್ರೀಂ ಕೋರ್ಟ್ ಇಸ್ ದಿ ಜಡ್ಜ್ ಆಫ್ ದಿ ಸುಪ್ರೀಂ ಕೋರ್ಟ್ ಇರ್ಬಿಟ್ರೇಟರ್ ರಿಟೈರ್ಡ್ ಜಡ್ ಆಫ್ ದಿ ಸುಪ್ರೀಂ ಕೋರ್ಟ್ ಇರ್ಬಿಟ್ರೇಟರ್ಟಿ ಲೀವ್ ಇಟ್ ದರ್ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ವಿ ಆರ್ ನಾಟ್ ಆನ್ ಡೆಮೋಕ್ರೆಟಿಕ್ ಇಶ್ಯೂ ಆನ್ ದಿ ಕ್ವಶನ್ ಆಫ್ ರೈಟ್ ಆರ್ ನಾ ವಿ ಗೈಡೆಡ್ ಬೈ ದಿ ಸ್ಟ್ಯಾಚ್ಯೂ ನಾಟ್ ಬೈ ಎನಿ ಅದರ್ ಮೆಥಡ್ ಲೆಟರ್ ಸಿ ಡೋಂಟ್ ಆರ್ಗ್ಯೂ ಆಲ್ ದಸ್ ಥಿಂಗ್ಸ್ ಏನು ನೀವು ಅಲ್ಲಿ ನನ್ನ ಡಿಸ್ಟಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ ಇವಾಗ ಒಪ್ತೀನಿ ನಾನು ನೀವು ಸರಿ ಎವರ್ ದೇರ್ ಆಲ್ಸೋ ಮೇಂಟೈನ್ ದಿ ಸೇಮ್ ಸ್ಟ್ಯಾಂಡರ್ಡ್ ಲಿಟ್ಲ್ ಹೈಯರ್ ಸ್ಟ್ಯಾಂಡರ್ಡ್ ನೌ ನೋ ಕ್ವಶನ್ ಆಫ್ ಎನಿ ಮೀನ್ಸಿಂಗ್ ದಿ ಇಶ್ಯೂ ಕ್ಲಾರಿಟಿ ಇದೆ ಕ್ಲಾರಿಟಿ ಪ್ರಕಾರ ಬರೆಯೋಣ ನೋಡಿ ನಿಮ್ಮ ಅದೆಲ್ಲ ಏನ್ ಬೇಕೋ ಆಗ್ಬೇಕಾಗಿರೋದು ಅದ್ ಪ್ರಶ್ನೆ ಕೀಪಿಂಗ್ ಕ್ವೈಟ್ ಆಲ್ ದೀಸ್ ಇಯರ್ ಶೋಸ್ ಒಳಗೊಳಗೆನ ಹೆಂಗೋ ಒಂದು ನಡೆದೋಗ್ಬಿಟ್ರೆ ನಾನು ಅಂತ ಯಾರು ಕೂಡ ಹಂಗೆ ಮಾಡ್ಕೊಳಕ್ ಆಗಲ್ಲ ನೋಡೋಣ ನಾನು ಅವತ್ತು ಹೇಳಿದಿನಿ ಡಬಲ್ ಇನ್ಸುಲೇಷನ್ ಅದು ಫಾರ್ ಎ ಪರ್ಸನ್ ಹೂ ಇಸ್ ಆನೆಸ್ಟ್ ನಾಟ್ ಫಾರ್ ದಿ ಪೀಪಲ್ ಹು ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅವರು ಎಲ್ಲ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡಿದ್ದಾರೆ ಮಾಡದಂತ ಕೃತ್ಯ ಏನು ಬಹಳ ಒಳ್ಳೆ ಕೃತ್ಯ ಅಲ್ಲ ಇಲ್ಲಿ ಯಾರು ದೇಶಕ್ಕಾದೋರ್ ಇಲ್ಲ ಪಿ ಸಿ ಆಕ್ನೊಳಗಡೆ ಸಿಕ್ಕಾಕೊಳ್ಳೋ ಅಂತವ್ರು ಅಲ್ಲೆಲ್ಲೋ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ ಭಗವಂತ ಕೊಟ್ಟಂತ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನ್ ನಾವದನ್ನ ಅರ್ಬತಿಗೂ ಏನು ಹೇಳ್ಬೇಕಾಗಿಲ್ಲ ಅವ್ರಿಗೂ ಹೇಳ್ಬೇಕಾಗಿ ಪದವಿ ಪೂರ್ವ ಪುಣ್ಯಾನ ಮತ್ತೆ ಸುಮ್ ಸುಮ್ನೆ ಎಲ್ಲಾರ್ಗು ಕೆಲ್ಸ ಸಿಗೋದಿಲ್ಲ ಸಿಕ್ಕಂತ ಕೆಲ್ಸನ ಅದಕ್ಕೆ ಒಂದು ಓದ್ ತೆಗೆದುಕೊಂಡಿರ್ತೀರಿ ಅದಕ್ಕೆ ತಕ್ಕನಂಗೆ ಮಾಡಿ ಮಾಡಿದಾಗ ಇರ್ತಾರೆ ಸಮ್ ಡಿಸ್ಟ್ ಪೀಪಲ್ ವಿಲ್ ಬಿ ದೇರ್ ಹು ವಿಲ್ ಬಿ ಕ್ವಶನಿಂಗ್ ಎಲ್ಲಾರ್ನು ಎಲ್ಲಾ ಸಂದರ್ಭದಲ್ಲೂ ಕ್ವಶನ್ ಮಾಡಿದರೆ ಇಲ್ಲೂ ಕ್ವಶನ್ ಮಾಡ್ತಾರೆ ಇಂಥವೆಲ್ಲ ಬರುತ್ತೆ ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ಬಿಟ್ಟ ಚಿನ್ನಾಗಿ ಹೊರಗೆ ಬನ್ನಿ ನೋಡೋಣ ಬೇಕಾರೆ ತಪ್ಪ ಅಗ್ನಿ ಪರೀಕ್ಷೆ ಅದನ್ನೇ ನಾನ್ ಹೇಳ್ಬೇಕು ಅಂತಿದ್ದೆ ನೀವೇ ಹೇಳಿದಿರಿ ಒಳ್ಳೇದಾಯ್ತು ಚೀತಾಮಾತೆಗಿಂತ ನಿಮ್ಮವ್ರ ಪ್ಯೂರ್ ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ ತೀರ್ಮಾನ ಮಾಡಣ ಅವ್ರ ಹಾಕ್ಲಿ ಅವ್ರ ಹಾಕ್ಲಿ ಅದು ಇವತ್ತು ಒಂದ್ ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ ಆಮೇಲೆ ನೋಡೋಣ ಆಮೇಲೆ ನೋಡೋಣ ಗೌರವ್